Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಚನ್ನಾ ಮಸಾಲ ಮಾಡಿ ತೋರಿಸ್ತಾ ಇದ್ದೀನಿ. Restaurent ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದು ಬನ್ನಿ ನೋಡವ. ನನಗೆ ರೆಸ್ಟೋರೆಂಟವರು ಒಬ್ಬರು ಹೇಳಿದರು ಯಾವ ಥರ ಮಾಡ್ತೀವಿ ಅಂತ, ಅದಕ್ಕೆ ಅದನ್ನೇ ವೀಡಿಯೋ ಮಾಡಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಎರಡು ಐಟಮ್ ಸೇರಿಸಿದ್ರಂತೂ ಅಷ್ಟು ಚೆನ್ನಾಗಿರ್ತದೆ ಅಂದರೆ ಅಷ್ಟು ಟೇಸ್ಟಿಯಾಗಿರ್ತದೆ ಚನ್ನಾ ಮಸಾಲ ಗ್ರೇವಿ. ಅದು ಯಾವ ಥರ ಮಾಡೋದಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾನು ಚನ್ನ ನೆನೆಸಿಟ್ಕೊಂಡಿದ್ದೆ. ಕಾಬೂಲ್ ಚನ್ನ ಅಂತಾರಲ್ಲ ಅದು, ಇದು ರಾತ್ರಿ ನೆನೆಸಿದ್ದು. ಇದನ್ನು ಕುಕ್ಕರಲ್ಲಿ ಬೇಯ್ಸೋಕೆ ಇಡ್ತಾಯಿದ್ದೀನಿ. ಒಂದು ನಾಲ್ಕೈದು ವಿಸಲ್ ಚೆನ್ನಾಗಿ ಬೇಯಬೇಕಿದು ಕಾಳು, ಆವಾಗಲೇ ಚೆನ್ನಾಗಿರೋದು. ಇದಕ್ಕೆ ಒಂದು ಬಟ್ಟೆ ತಗೊಂಡಿದ್ದೀನಿ ನೋಡಿ, ಬಿಳಿ ಬಟ್ಟೆ ತಗೋಬೇಕು. ಬಿಳಿ ಬಟ್ಟೆಯಲ್ಲಿ ಬಂದ್ಬಿಟ್ಟು ನಾನು ಒಂದು ಒಂದು ಒಂದೂವರೆ ಸ್ಪೂನಷ್ಟು, ಒಂದೇ ಒಂದೆರಡು ಸ್ಪೂನಷ್ಟು ನಾನು ಟೀ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಟೀ ಪೌಡ್ರ್ ಏನಕ್ಕೆ ಹಾಕ್ತೀವಿ ಅಂದರೆ ಕಲ್ಲರ್ ಬರುತ್ತೆ, ಟೇಸ್ಟ್ ಕೊಡುತ್ತೆ ಟೀ ಪುಡಿ. ಇದಕ್ಕೆ ಒಂದೆರಡು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಇಷ್ಟೇ. ಇಷ್ಟು ಹಾಕಿದ್ರೆ ಮಾಡಿ ನೋಡಿರಿ ಹೆಂಗಿರುತ್ತೆ ನೋಡಿರಿ, ಏನು ಟೇಸ್ಟ್ ಗೊತ್ತಾ. ರೆಸ್ಟೋರೆಂಟಲ್ಲಿ ಕೊಡ್ತಾರಲ್ಲ ಇದೇ ಇದೇ ಥರ ಅಂತೆ ಅವ್ರು ಮಾಡೋದು. ಇದನ್ನು ಗಂಟು ಕಟ್ಟಿ ಅದರೊಳಗಡೆ ಹಾಕ್ತೀನಿ. ಈ ಥರ ಚೆನ್ನಾಗಿ ಗಂಟು ಕಟ್ಟಬೇಕು ಅದನ್ನು. ಅದು ಹೊರಗಡೆ ಬರಬಾರ್ದು, ಬರೀ ರಸ ಮಾತ್ರ ಹೊರಗಡೆ ಬರಬೇಕಷ್ಟೆ. ಈ ಥರ ಟೈಟಾಗಿ ಒಂದು ಬಟ್ಟೆಲಿ, ವೈಟ್ ಬಟ್ಟೆ ಹಾಕಿ, ಕಲ್ಲರ್ ಬಟ್ಟೆ ಹಾಕಬೇಡಿ, ಏಕೆಂದರೆ ಕಲ್ಲರ್ ಬಟ್ಟೆ ಬೇಯ್ತಾ ಬೇಯ್ತಾ ಕಲ್ಲರ್ ಬಿಡುತ್ತೆ. ಬಿಸಿಗೆ ಬಿಟ್ಟರೆ ಅದು ಆ ಕಲ್ಲರ್ ಏನೇನಾರು ಸೇರಿಸಿರ್ತಾರಲ್ಲ, ಚೆನ್ನಾಗಿರೋದಿಲ್ಲ ನೋಡಿ. ಇಷ್ಟೇ ಒಂದು ಬಿಳಿ ಬಟ್ಟೆಲಿ ಹಾಕಿ ಕಟ್ಟಾಕ್ಬಿಡು ಕಟ್ಟಾಕ್ಬಿಡೋದು ಅದನ್ನ. ಈಗ ಅದು ಮುಳುಗುವಷ್ಟು ನೀರು ಸೇರಿಸಿದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ನಾಲ್ಕು ವಿಸಲ್ ಕೂಗಿಸ್ಬೇಕು. ಅದಕ್ಕೆ ಕಾಳು ಬೇಯೋದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕಾಳು ಬೇಯಬೇಕು. ಕಾಳು ಬೆಂದಿಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ ಇದು. ಆ ಟೀ ಪುಡಿ ಇದು ಬರುತ್ತಲ್ಲ, ಏನು ಸ್ಮೆಲ್ ಇರ್ತದೆ ಗೊತ್ತಾ, ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ಸೈಜು ಸಾಕು. ಮೂರು ಈರುಳ್ಳಿ ಆದರೆ ಸಾಕು. ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕೈದು ಲವಂಗ ತೊಗೊಂಡಿದ್ದೀನಿ. ತುಂಬ ಈಸಿಯಿಂದ ಮಾಡ್ಕೊಬೋದು, ಅಷ್ಟೇ ಅಂದರೆ ರುಚಿ ಇರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಕಡಾಯಿ ಇಟ್ಟಿದೆ ಫ್ರೈ ಮಾಡ್ಕೊಳ್ಳೋದಕ್ಕೆ. ಎಣ್ಣೆ ಹಾಕಿದ್ದೀನಿ ಒಂದು ನಾಲ್ಕು ಸ್ಪೂನಷ್ಟು. ಅದಕ್ಕೆ ಚಕ್ಕೆ ಲವಂಗ ಸೇರಿಸ್ತಾ ಇದ್ದೀನಿ. ಇದು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಹಾಕೋಬೇಕು. ಹಸಿದೆ ಹಾಕೋಬೇಡಿ, ಎಣ್ಣೆಲಿ ಫ್ರೈ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರ್ತದೆ.
ಇದಕ್ಕೆ ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ, ಮೂರು ಈರುಳ್ಳಿಯ ಅದನ್ನ ಉದ್ದ ಉದ್ದ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದಷ್ಟು ಚೆನ್ನಾಗಿರ್ತದೆ. ಯಾವುದೇ ವೀಡಿಯೋದಲ್ಲಿ ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತೀನಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ರುಚಿ ಇರ್ತದೆ ಸಾರು. ಹಸಿ ಈರುಳ್ಳಿ ಹಾಕೊಂಡು ಮಿಕ್ಸಿಗೆ ಹಾಕಬೇಡಿ, ಟೇಸ್ಟ್ ಚೆನ್ನಾಗಿರೋದಿಲ್ಲ, ಹಸಿ ವಾಸನೆ ಬರುತ್ತೆ ಸಾರದು. ಏಕೆಂದರೆ ನಾನು ತುಂಬ ಮನೇಲಿ ಮಾಡಿ ನಂಗೆ ನನಗೆ ಅಭ್ಯಾಸ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಯಾವುದೇ ಮಸಾಲ ಮಾಡಿದ್ರೂ ನಾವು ಫ್ರೈ ಮಾಡಿ ಹಾಕಿದಷ್ಟು ಚೆನ್ನಾಗಿರ್ತದೆ ಸಾರು. ನೋಡಿ, ನಾಲ್ಕು ವಿಸಲ್ ಆಯಿತು ಇದು. ಮಸಾಲ ರೋಸ್ಟ್ ಮಾಡಿದಷ್ಟು ಟೇಸ್ಟ್ ಚ ಸಾರು. ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೆನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಏನಾರ ಇಲ್ಲ ಅಂದರೆ ನೀವು ಟೊಮೊಟೊ ಇನ್ನೂ ಒಂದು ಹಾಕೋಬೇಕು. ಏಕೆಂದರೆ ಫ್ರೆಶ್ ಕ್ರೀಮ್ ಹಾಕತ್ತೆ ಹಾಕ್ತೀವಲ್ಲ, ರುಚಿ ಚೆನ್ನಾಗಿರ್ತದೆ. ಟೊಮೊಟೊ ಸ್ವಲ್ಪ ಕಡಿಮೆ ಹಾಕೊಂಡ್ರೂ ಫ್ರೆಶ್ ಕ್ರೀಮ್ ಕ ರುಚಿ ಕೊಡುತ್ತೆ. ಏನಾರು ಫ್ರೆಶ್ ಕ್ರೀಮ್ ಏನಾರ ಇಲ್ಲ ಅಂದರೆ ನಿಮ್ಮ ಹತ್ರ ಇನ್ನೊಂದೆರಡು ಟೊಮೊಟೊನ ಒಂದು ಸೇರಿಸ್ಕೊಂಡು ಹಾಕೋಬೇಕು. ಇಷ್ಟೇ, ಸ್ವಲ್ಪ ಫ್ರೈ ಮಾಡಿ ಇವಾಗ ಇದು ತಣ್ಣಗಾಗಕ್ಕೆ ಬಿಡಬೇಕು. ಸ್ಟವ್ ಆಫ್ ಮಾಡಿದ್ದೀನಿ. ಮೆತ್ತಗಾದರೆ ಸಾಕು. ಇದನ್ನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ರುಬ್ಬೇಕು, ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ಎರಡು ಪೀಸ್ ಬಟರ್ ತಗೊಂಡು ಬಟರ್ ತಗೋತಾ ಇದ್ದೀನಿ. ಒಂದು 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 ಪೀಸು ಚಕ್ಕೆ, ಒಂದೆರಡು ಬಿರಿಯಾನಿ ಎಲೆ, ಒಂದು ಎರಡು ನಾಲ್ಕು ಲವಂಗ ಅಷ್ಟೇ. ಅದೇ ಕಡಾಯಲ್ಲಿ ಬಟರ್ ಹಾಕ್ತೀನಿ. ಬಟರ್ ಇಲ್ಲ ಅಂದರೆ ನೀವು ತುಪ್ಪನಾರ ಸೇರಿಸ್ಕೋಬೋದು, ಇಲ್ಲ ಎಣ್ಣೆನಾರ ಹಾಕೋಬೋದು. ಬಟರ್ ಇತ್ತು, ಅದಕ್ಕೆ ಬಟರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನೂ ಸೇರಿಸಿದ್ದೀನಿ. ಎಣ್ಣೆ ಸ್ವಲ್ಪ ಕರಗಬೇಕು. ಕಡಾಯಿ ಬಿಸಿ ಆಗಬೇಕು. ಅದಕ್ಕೆ ಒಂದೆರಡು ಚಕ್ಕೆ, ಎರಡು ಲವಂಗ ಹಾಕೋ ಹಾಕ್ಕೊಂಡಿದ್ದೀನಿ. ಬಟರ್ ಹಾಕಿದ್ನೆಲ್ಲ, ಬಿಸಿ ಆಯಿತು. ಇದಕ್ಕೇ ಒಂದು ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ದೊಡ್ಡ ಸ್ಪೂನು, ಒಂದೂವರೆ ಸ್ಪೂನ್ ಬರುತ್ತೆ ಚಿಕ್ಕ ಸ್ಪೂನಲ್ಲಿ. ಅದನ್ನ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚನ್ನ ಮಸಾಲ ಅಂದರೆ ಅಷ್ಟು ಟೇಸ್ಟ್ ಇರ್ತದೆ. ಸ್ವಲ್ಪ ಅರಿಶಿನ ಅರಿಶಿನ ಹಾಕೋತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಈ ಚನ್ನ ಮಸಾಲನ. ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ ಹೇಳಿ.
ಇವಾಗ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರೊಳಗಡೆ ಸೇರಿಸ್ತಾ ಇದ್ದೀನಿ. ತುಂಬ ಈಸಿಯಿಂದ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಕುಕ್ಕರ್ ಓಪನ್ ಮಾಡ್ತೀನಿ. ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ನಾಲ್ಕು ವಿಸಲ್ ಬಿಟ್ಟಿದೆ ನೋಡಿ. ಈ ಕಲರ್ ಬಂದಿದೆ. ಆ ಟೀ ಪುಡಿ ಕಲ್ಲರೆಲ್ಲ ಬು ಕಲ್ಲರೆಲ್ಲ ಬಿಟ್ಟಿದೆ ನೋಡಿ. ಇದನ್ನು ತೆಗೆದು ಬಿಡ್ಬೇಕಷ್ಟೇ, ಇದು ಅದು ಸುಮ್ಮನೆ ವೇಸ್ಟ್ ಅದು. ಆದರೆ ಕಲ್ಲರ್ ಬಟ್ಟೆ ಅಂತೂ ಮಾಡಿ ಹಾಕಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದೋಗಿದೆ. ಈ ನೀರು ಸಮೇತ ಹಾಕ್ತೀನಿ. ಈ ಟೀ ಪುಡಿ ಹಾಕಿದ್ನಲ್ಲ, ಈ ನೀರು ಸಮೇತ ಹಾಕ್ತೀನಿ. ಇವಾಗ ಮಿಕ್ಸಿ ತೊಳೆದಿದ್ನಲ್ಲ, ಆ ನೀರು ಸೇರಿಸ್ತಾ ಇದ್ದೀನಿ. ಈ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಏಕೆಂದರೆ ನಾನು ಕಾಳಿಗೂ ಉಪ್ಪು ಹಾಕಿದೆ. ಇವಾಗ ಚನ್ನ ಮಸಾಲ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಚನ್ನ ಮಸಾಲ ಬಂದ್ಬಿಟ್ಟು ಸ್ವಲ್ಪನೇ ಸೇರಿಸ್ತೀನಿ, ಏಕೆಂದರೆ ನಾನು ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ ಚನ್ನ ಮಸಾಲ ಸೇರಿಸ್ತಾ ಇರೋದು. ಯಾವ ಚನ್ನ ಮ ಯಾವ್ದು ಯಾವ ಇದಾದರೂ ತೊಗೋಬೋದು ಚನ್ನ ಮಸಾಲದ ಐಡಿ ಐಡಿ ಪ್ಯಾಕೆಟು. ಇವಾಗ ಬೆಂದಿತ್ತಲ್ಲ ಕಾಳು, ಅದ್ರೊಳಗಡೆ ಹಾಕ್ತಾಯಿದ್ದೀನಿ. ಈ ಕಾಳು ಹಾಕ್ಬಿಟ್ಟು ಒಂದು ಎರಡೇ ಒಂದು ಎರಡು ಮೂರು ಸಲ ಕಾಳನ್ನ ಸ್ವಲ್ಪ ಮ್ಯಾಶ್ ಮಾಡಬೇಕು. ಫುಲ್ ಮ್ಯಾಶ್ ಮಾಡಬೇಡಿ, ಅವಾಗ ರುಚಿ ಚೆನ್ನಾಗಿರುತ್ತೆ. ಕಾಳು ಹಾಗೆ ಬಿಡಬೇಡಿ, ಸ್ವಲ್ಪ ಈಗ ಅಮುಕಿದ್ರೆ ಅದು ಕಾಳು ಸ್ವಲ್ಪ ಒಡೀತದಲ್ಲ, ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಾವು ಬ ಇದು ಈ ಥರನೂ ಬೇಡ ಅಂದರೆ ಒಂದು ಸ್ಪೂನ್ ಕಾಳು ತೊಗೊಂಡು ಮಿಕ್ಸಿಗೆ ಹಾಕೋಬೋದು. ಮಿಕ್ಸಿಗೆ ಹಾಕ್ಬಿಟ್ಟು ಏನಾಯ್ತದೆ, ಗಟ್ಟಿ ಬಂದ್ಬಿಡ್ತದೆ ಸಾರು. ಅದಕ್ಕೆ ಅದು ಚ ಸರಿ ಇರೋದಿಲ್ಲ ಅಂದ್ಬಿಟ್ಟು ನಾನು ಮ್ಯಾಶ್ ಮಾಡಿ ಹಂಗೆ ಅಂದರೆ ಸೌಟಲ್ಲಿ ಸ್ವಲ್ಪ ಮ್ಯಾಶ್ ಮಾಡ್ತಾಯಿದ್ದೀನಿ ಕಾಳು, ಸ್ವಲ್ಪ ಇದು ನೈಸ್ ಆಗಲಿ ಅಂತ. ನೋಡಿ ಇಷ್ಟೇ. ಇವಾಗ ಚನ್ನ ಮಸಾಲೆ ಇದು ಪೌಡ್ರ್ ತೊಗೊಂಡಿದ್ದೆನಲ್ಲ, ಒಂದು ಅರ್ಧ ಸ್ಪೂನಷ್ಟು, ಒಂದು ಮುಕ್ಕಾಲು ಸ್ಪೂನಷ್ಟು ಇರ್ಬೋದು, ಇದನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಸ್ಪೂನಷ್ಟು ಕಸ್ತೂರಿ ಮೇಸ್ ಮೇಥಿ ತೊಗೊಂಡಿದ್ದೆ, ಅದನ್ನು ಕೈಯಲ್ಲಿ ಸ್ವಲ್ಪ ಮ್ಯಾಶ್ ಮಾಡಿ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇ ಮೇಥಿ ಹಾಕಿದ್ರೆ ರುಚಿ ಚೆನ್ನಾಗಿರ್ತದೆ, ಸ್ಮೆಲ್ ಚೆನ್ನಾಗಿರುತ್ತೆ ಅದು. ಅದಕ್ಕೋಸ್ಕರ ಕಸ್ತೂರಿ ಮೇಥಿ ಲಾಸ್ಟಲ್ಲಿ ಹಾಕಬೇಕು. ನೋಡಿ ಈ ಥರ ಗಟ್ಟಿಗೆ ಬರುತ್ತೆ ನೋಡಿ. ರೈಸ್ಗೂ ಚೆನ್ನಾಗಿರ್ತದೆ, ರೊಟ್ಟಿ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಮುದ್ದೆಗೂ ಚೆನ್ನಾಗಿರುತ್ತೆ ಚನ್ನ ಮಸಾಲ ಗ್ರೇವಿ. ಆ ಟೀ ಪುಡಿ ಹಾಕಿರ್ತೀವಲ್ಲ, ಎಷ್ಟು ಘಮ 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 ಅಂತದೆ ಗೊತ್ತಾ, ತುಂಬ ರುಚಿ ಚೆನ್ನಾಗಿರುತ್ತೆ.
ಪೂರಿಗಂತೂ ತುಂಬ ಚೆನ್ನಾಗಿರ್ತದೆ. ಪೂರಿಗೆ ಪೂರಿ ಚನ್ನ ಮಸಾಲ ಸೂಪರ್. ಇವಾಗ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಕ್ರೀಮು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋ ಹಾಕೋಬೇಕು ಇದನ್ನು. ನಾನು ಎಲ್ಲದಕ್ಕೂ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಶ್ ಕ್ರೀಮ್. ಅವ್ರ ಮನೆ ದೊಡ್ಡ ಪ್ಯಾಕೆಟ್ ತರಿಸಿದ್ರು. ಆ ಫ್ರೆಶ್ ಕ್ರೀಮ್ ಏನೇನಕ್ಕೆ ಹಾಕ್ಬೋದು ಎಲ್ಲ ಐಟಮು ಅವ್ರ ಮನೆಗೆ ಮಾಡಿಕೊಡ್ತಾಯಿದ್ದೀನಿ. ಫ್ರೆಶ್ ಕ್ರೀಮ್ ಹಾಕಿದ್ರೆ ಅದು ರುಚಿ ಏನು ರುಚಿ ಇರುತ್ತೆ ಗೊತ್ತಾ, ಸೂಪರಾಗಿರುತ್ತದೆ ನೋಡಿ. ಇಷ್ಟೇ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video.